ಮೈಸೂರಿನ ಜಯಪ್ರಕಾಶ್ ನಾರಾಯಣ್ ಬಡಾವಣೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನದ ಜೊತೆಗೆ ಕರಪತ್ರಗಳನ್ನು ವಿತರಿಸಲಾಯಿತು.
ಅದರಿಂದ ಇದನ್ನು ಹಾಕಿದ್ದೀನಿ. ಇದರಿಂದ
ದೂರದರ್ಶನದೊಂದಿಗೆ ಫಲಾನುಭವಿ ವಿಜಯಲಕ್ಷ್ಮಿ, ಕೇಂದ್ರದ ಸ್ವನಿಧಿ ಯೋಜನೆಯಡಿ 10,000 ರೂಪಾಯಿ ಸಾಲ ಪಡೆದಿದ್ದು, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದರು.
ಇದು 10,000. ಇದು ಈಗ 10,000ದಿಂದ ನಮಗೆ ಅದೇ ಹೋಗ್ತಾ ಹೋಗ್ತಾ ಮುಂದೆ 1 ಲಕ್ಷ ಹಾಗೆ ಎಲ್ಲ ಸಿಗುತ್ತೆ. ನಾವು ಕರೆಕ್ಟಾಗಿ ಇದು ಮಾಡ್ಕೊಂಡು ಹೋದ್ರೆ ಆಗುತ್ತೆ.
ಹೇಗೆ ಅನಿಸ್ತೈತೆ?
ಸೊ ನಮಗೆ ಖುಷಿ ಆಗಿದೆ. ಈಗ ಇದರಿಂದ ನಾವು ವ್ಯಾಪಾರ ಮಾಡಿ ಇದರಿಂದ ನಾವು ಇನ್ನೂ ಮುಂದೆ ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡು ಹೋಗಬೇಕು, ಅದೇ ಇರೋದು ಸರ್.
ನಾನು ಹೊರಗಡೆ.
ಫಲಾನುಭವಿ ಮಮತಾ, ಸ್ವನಿಧಿ ಯೋಜನೆಯಡಿ ಪಡೆದಿರುವ 10,000 ರೂಪಾಯಿ ಸಾಲವನ್ನು ಮರುಪಾವತಿಸಿದ್ದಲ್ಲಿ ಹೆಚ್ಚಿನ ಸಾಲ ಪಡೆಯುವ ಅವಕಾಶವಿದ್ದು, ಸ್ವಯಂ ಉದ್ಯೋಗವನ್ನು ವಿಸ್ತರಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಕಡೆಯವ್ರಿಗೂ ಕೇಂದ್ರ ಸರ್ಕಾರಕ್ಕೆ ನನ್ನ ಧನ್ಯವಾದಗಳು.
ಏನು ಯೋಜನೆ ಯೂಸ್ ಮಾಡೋಕ್ಕೆ ನೀವು ತಗೊಂಡಿರೋದು?
ಬಿಸ್ನೆಸ್, ಬಟ್ಟೆ ಬಿಸ್ನೆಸ್ ಸರ್, ಬಟ್ಟೆ ವ್ಯಾಪಾರದಕ್ಕೆ.
ಕಾರ್ಯಕ್ರಮದ ಮೂಲಕ ತಲುಪ್ಸಕ್ಕೆ
ಎಸ್ಬಿಐ ಬ್ಯಾಂಕ್ನ ವ್ಯವಸ್ಥಾಪಕರಾದ ಭಾಗ್ಯ, ಅರ್ಹ ಸಾರ್ವಜನಿಕರನ್ನು ಗುರುತಿಸಿ ವಿವಿಧ ಯೋಜನೆಗಳಡಿ ನೋಂದಾಯಿಸಿಕೊಳ್ಳುವಲ್ಲಿ ಈ ಯಾತ್ರೆ ಯಶಸ್ವಿಯಾಗಿದ್ದು, ಸ್ಥಳೀಯರು ಉತ್ತಮವಾಗಿ ಸ್ಪಂದಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಎಲ್ಲ ಜನತೆಗಳಿಗೂ ಇವತ್ತು ಪ್ರಚಾರ ಮಾಡಿದ್ದೀವಿ. ಆ ಪ್ರಾಮಾಣಿಕ ಪ್ರಯತ್ನದ ಒಂದು ಕಾರ್ಯಕ್ರಮ ಇದಾಗಿತ್ತು. ಇದನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ಸಹಕಾರ ಮಾಡಿದಂತ ಎಲ್ಲರಿಗೂ ಧನ್ಯವಾದಗಳು. JP ನಗರ ಶಾಖೆ ವತಿಯಿಂದ ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿತ್ತು.